ಆಕೆ ರಣಬಿಸಿಲು ಲೆಕ್ಕಿಸದೆ ಪುಟ್ಟ ಮಗುವನ್ನು ಮಡಿಲಲ್ಲಿ ಮಲಗಿಸಿಕೊಂಡು ಭಿಕ್ಷಾಟನೆ ಮಾಡ್ತಾ ಇದ್ಲು. ಆಗ ದಿಢೀರ್ ಎಂಟ್ರಿ ಕೊಟ್ಟ ಜಿಲ್ಲಾ ಮಕ್ಕಳ ರಕ್ಷಣಾ ಸಮಿತಿ ತಂಡ ತಾಯಿ ಮತ್ತು ಮಗುವನ್ನು ರಕ್ಷಣೆ ಮಾಡಿದ್ರು. ಕೌನ್ಸಿಲಿಂಗ್ ವೇಳೆ ತಾಯಿ ನೀಡಿದ ಹೇಳಿಕೆಗೆ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಅಷ್ಟಕ್ಕೂ ತಾಯಿ ಮಗುವಿನ ಭಿಕ್ಷಾಟನೆಗೆ ಕಾರಣ ಕೇಳಿ ಅಧಿಕಾರಿಗಳು ಶಾಕ್ ಆಗಿದ್ದು ಯಾಕೆ ಅಂತ ಹೇಳ್ತೀವಿ. ಈ ಸ್ಟೋರಿ ಮಿಸ್ ಮಾಡದೆ ನೋಡಿ.
ಎಸ್, ಹೀಗೆ ರಣಬಿಸಿಲಿನಲ್ಲಿ ತನ್ನ ಮಡಿಲಿನಲ್ಲಿ ಪುಟ್ಟ ಕಂದಮ್ಮನನ್ನು ಮಲಗಿಸಿಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಮಹಿಳೆ ಆಕೆ ಮತ್ತು ವಿಶೇಷ ಚೇತನ ಮಗುವನ್ನು ರಕ್ಷಣೆ ಮಾಡುತ್ತಿರುವ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳ ತಂಡ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ. ಕಳೆದೊಂದು ವರ್ಷದಿಂದ ರಾಯಚೂರು ಮೂಲದ ಮಹಿಳೆ ಮಗು ಹಿಡಿದುಕೊಂಡು ಭಿಕ್ಷೆ ಬೇಡುತ್ತಿರುವ ಬಗ್ಗೆ ಸ್ಥಳೀಯರು ಡಿಸಿಪಿಒಗೆ ದೂರು ನೀಡಿದ್ದಾರೆ. ನಂತರ ನಾಲ್ಕೈದು ಬಾರಿ ಅಧಿಕಾರಿಗಳು ಭಿಕ್ಷೆ ಬೇಡದಂತೆ ಎಚ್ಚರಿಕೆಯನ್ನು ನೀಡಿದ್ರು.
ಇಲ್ಲಿ ಒಂದು ಮೂರು ಜನ ಮಕ್ಕಳನ್ನ ಕರ್ಕೊಂಬರ್ತಾರೆ, ಆಗಾಗ ಕರ್ಕೊಂಬಂದು ಇರೋರು, ಪ್ರತಿ ಶನಿವಾರನೂ ಇರೋರು. ಮೊನ್ನೆ ಭಿಕ್ಷಾಟನೆಗೆ ಬರೋರು, ಮಕ್ಕಳನ್ನ ತಗೊಂಡೇ ಬರೋರು ಅವರು. ಅಂದರೆ ಈ ಸಾರಿ ಒಬ್ಬರೇ ಇದ್ದಿದ್ದು, ಆ ಇನ್ನಿಬ್ಬರು ಬಂದಿರಲಿಲ್ಲ ಮೊನ್ನೆ ಶನಿವಾರ.
ಅವ್ರ ಸ್ಥಳೀಯರ ಹೊರಗಡೆಯವರ?
ಸರ್, ಹೊರಗಡೆಯವರು ಮೋಸ್ಟ್ಲಿ ಅವರು ಆಂಧ್ರ ಮೂಲದವರು ಅನ್ಕೊತೀವಿ. ಅವರು ತೆಲುಗು ಮಾತಾಡ್ತಾರೆ, ತೆಲುಗು ಭಾಷೆ ಮಾತಾಡ್ತಾರೆ, ಆಂಧ್ರ ಮೂಲದವ್ರು ಇರ್ಬೋದು ಅನ್ಕೊತೀವಿ. ನಮಗೆ ಪರ್ಫೆಕ್ಟ್ ಅವರು ಯಾವ ಏರಿಯಾರು ಶುಕ್ರವಾರ ನೈಟೇ ಒಂದೊಂದು ದಿವಸ ಬಂದು ಈ ಹಂಚುಗಳಲ್ಲಿ ಮಲಗಿರ್ತಾರೆ, ಬೆಳಗ್ಗೆ ಎದ್ದು ಶುರು ಮಾಡ್ಕೊತಾರೆ. ಒಂದು ನಮ್ಗೆ ಏನಕ್ಕೆ ಬೇಜಾರಾಯಿತು ಅಂದರೆ, ಮಗು ಮಗುಗೆ ಏನು ಊಟ ತಿಂಡಿ ಹಾಲು ನೀರು ಅಂತ ಏನೂ ಕೊಡ್ತಾ ಇರಲಿಲ್ಲ. ಯಾವಾಗ ನೋಡು ನಿದ್ದೆ ಮಾಡೋದು. ಮೋಸ್ಟ್ಲಿ ಆ ಮಕ್ಕಳಿಗೆ ಏನಾರ ಒಂದು ಕೆ ಬೇರೆ ಕುಡಿಸ್ಬಿಟ್ಟು ನಿದ್ದೆ ಬರೋಂಗೆ ಮಾಡ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಅದಕ್ಕೆ ನೋಡಿ ನೋಡಿ ಬೇಜಾರಾಗಿ ಮೊನ್ನೆ ಹೋಗಿ ಮೇಡಮ್ನವ್ರಿಗೆ ಹೇಳಿದ್ವಿ. ಅವರು ಸಡನ್ಲಿ ಆ್ಯಕ್ಷನ್ ತೊಗೊಂಡ್ರು. ನಾನು ಧನ್ಯವಾದ ಹೇಳಬೇಕಾಗಿರೋದು ಆ ಮೇಡಮ್ನವ್ರಿಗೆ.
ಆದರೆ ಮತ್ತೆ ದೇವಸ್ಥಾನದ ಮುಂಭಾಗ ಭಿಕ್ಷೆ ಬೇಡುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಆಶಾ ನೇತೃತ್ವದ ತಂಡ ದಾಳಿ ಮಾಡಿ ಇಬ್ಬರನ್ನು ರಕ್ಷಿಸಿದ್ದಾರೆ. ಇನ್ನು ತಾಯಿ ಮತ್ತು ಮಗು ಇಬ್ಬರನ್ನು ರಕ್ಷಿಸಿ ಕೌನ್ಸಿಲಿಂಗ್ ಒಳಪಡಿಸಿದ್ದಾಗ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಮಹಿಳೆಯ ಅಸಹಾಯಕ ಕಥೆ ಕೇಳಿ ಮರುಗಿದ್ದ ಅಧಿಕಾರಿಗಳು ಒಂದು ಕ್ಷಣ ಮೌನಕ್ಕೆ ಜಾರಿದ್ರು.
ಹಸ್ಬೆಂಡು ಹೊಡೆದಿದ್ದಾರೆ ನನಗೆ, ಮಗುನ ಮಗುನ ಮತ್ತೆ ನಾನು ಕುಡಿಯಲಿಕ್ಕೆ, ಸೊ ಮದ್ಯಪಾನ ಮಾಡೋದಕ್ಕೆ ನೀನು ಅಮೌಂಟ್ ಕೊಡಲೇಬೇಕು, ಭಿಕ್ಷೆ ಬೇಡಿ ನೀನು ಬೆಳಿಗ್ಗೆಯಿಂದ ಸಂಜೆವರೆಗೂ ಮಗುನ ಇಟ್ಕೊಂಡು ಭಿಕ್ಷೆ ಬೇಡ್ಕೊಂಡೆ ದುಡ್ಡು ತಂದು ಕೊಡು ಅಂತ ಒತ್ತಾಯಪೂರ್ವಕ ಹೊಡಿತಾ ಇದ್ದಾರೆ ಅಂತಲೇ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಆದ ಕಾರಣ ನಾವು ನಾಳೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಮಕ್ಕಳ ಕಲ್ಯಾಣ ಸಮಿತಿಗೆ. ನಾವು ಮೆಡಿಕಲ್ ಚೆಕಪ್ ಮಾಡಿಸಿದ್ವಿ, ಸೊ ಆ ಥರ ಏನೂ ಇಲ್ಲ, ಮಗು ಕ್ಷೇಮವಾಗಿದೆ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಟಾನಿಕ್ ಹಾಕಿದ್ದಾರೆ ಅನಿಸುತ್ತೆ, ಕೆಮ್ಮು ಕೆಮ್ಮದು ಟಾನಿಕ್ ಹಾಕಿದ್ದಾರೆ, ಅದಕ್ಕೆ ಮಗು ನಿದ್ರೆಗೆ ಹೋಗಿದೆ. ಮಕ್ಕಳ ಕಲ್ಯಾಣ ಸಮಿತಿಗೆ ನಾವು ನಾಳೆ ಪ್ರೊಡ್ಯೂಸ್ ಮಾಡಿದಾಗ ಅವರು ವಿಚಾರಣೆ ನಡೆಸ್ತಾರೆ, ತಂದೆ ತಾಯಿನ ಕರೆಸ್ತಾರೆ. ಕರೆಸ್ದಾದ್ಮೇಲೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ಏನಾಗಿದೆ, ಫ್ಯಾಮಿಲಿಯಲ್ಲಿ ಏನಾದರೂ ಇಶ್ಯೂಸ್ ಇದೆಯಾ, ನಮ್ಮ ಇಲಾಖೆಯಿಂದ ಏನೇನು ಸೌಲಭ್ಯ ಒದಗಿಸ್ಬೇಕು ಅದನ್ನೆಲ್ಲ ಒದಗಿಸ್ತೀವಿ. ಮತ್ತು ಮಗುಗೆ ಕೈ ಏನೋ ಏಟಾಗಿದೆ, ಅದು ಕೂಡ ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ. ಇಮಿಡಿಯೇಟ್ಲಿ ನಾವು ವ್ಯವಸ್ಥೆ ಮಾಡಿಸ್ತೀವಿ. ಮೆಡಿಕಲ್ ಚೆಕಪ್ ಕೂಡ, ವೈದ್ಯಕೀಯ ಇದನ್ನು ಕೂಡ ಕೊಡಿಸ್ತೀವಿ. ಯಾವುದೇ ದಾಖಲೆಗಳಿಲ್ಲ. ಆ ದಾಖಲೆಗಳನ್ನ ತಗೊಂಡು ಬಂದಾದ್ಮೇಲೆ ನಾವು ಚೈಲ್ಡ್ ವೆಲ್ಫೇರ್ ಕಮಿಟಿಯಿಂದ ಆ ಮಗುನ ರಕ್ಷಣೆ ಮಾಡೋಕ್ಕೆ ಸಾಧ್ಯ.
ಕುಡುಕ ಗಂಡನನ್ನು ಕಟ್ಟಿಕೊಂಡ ತಪ್ಪಿಗೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಸೃಷ್ಟಿಯಾಗಿತ್ತು. ಕುಡಿತಕ್ಕೆ ದಾಸನಾಗಿದ್ದ ಪತಿ ಭಿಕ್ಷೆ ಬೇಡಿ ಕುಡಿಯಲು ಹಣ ತರುವಂತೆ ತಿಳಿಸಿ ಕಿರುಕುಳ ಕೊಟ್ಟಿದ್ದಾನೆ ಎನ್ನಲಾಗಿದೆ. ಈತನ ಕಾಟಕ್ಕೆ ಬೇಸತ್ತ ಮಹಿಳೆ ಮಗು ಹಿಡಿದುಕೊಂಡು ದೇವಸ್ಥಾನದ ಮುಂದೆ ಭಿಕ್ಷಾಟನೆ ಮಾಡುತ್ತಿದ್ದಳು. ಕುಡುಕ ಗಂಡ ಕೊಟ್ಟ ಕಿರುಕುಳಕ್ಕೆ ಬೇಸತ್ತು ಮಹಿಳೆ ಭಿಕ್ಷೆ ಬೇಡಲು ಬಂದಿರೋದು ತಿಳಿಸಿದ್ದಾಳೆ ಎನ್ನಲಾಗ್ತಿದೆ. ಕುಡಿಯಲು ಹಣ ತಂದು ಕೊಡದಿದ್ರೆ ಹಲ್ಲೆ ನಡೆಸುತ್ತಿದ್ದ. ಹಾಗಾಗಿ ರಣ ಬಿಸಿಲನ್ನು ಲೆಕ್ಕಿಸದೆ ಮಡಿಲಿನಲ್ಲಿ ಪುಟ್ಟ ಮಗುವನ್ನು ಕೂರಿಸಿಕೊಂಡು ಮಹಿಳೆ ಭಿಕ್ಷಾಟನೆ ನಡೆಸುತ್ತಿದ್ದಳು. ಸದ್ಯ ತಾಯಿ ಮತ್ತು ಮಗುವನ್ನು ರಕ್ಷಿಸಿ ಸ್ವಾಧಾರ್ ಗೃಹದಲ್ಲಿಟ್ಟು ಕೌನ್ಸಿಲಿಂಗ್ ಮಾಡಲಾಗುತ್ತಿದೆ. ಕೌನ್ಸಿಲಿಂಗ್ ಬಳಿಕ ಅಧಿಕಾರಿಗಳು ಮಕ್ಕಳ ಕಲ್ಯಾಣ ಸಮಿತಿಗೆ ಹಾಜರುಪಡಿಸಲಿದ್ದಾರೆ. ಇನ್ನು ಭಿಕ್ಷಾಟನೆಯಲ್ಲಿ ತೊಡಗಿರುವ ಮಕ್ಕಳನ್ನು ಕಂಡರೆ ಸಾವಿರದ ತೊಂಬತ್ತೆಂಟು ಅಥವಾ ನೂರ ಇಪ್ಪತ್ತೆರಡಕ್ಕೆ ಮಾಹಿತಿ ನೀಡುವಂತೆ ಅಧಿಕಾರಿಗಳು ಮನವಿ ಮಾಡಿದ್ದಾರೆ. ಒಟ್ನಲ್ಲಿ ಭಿಕ್ಷಾಟನೆ ಮತ್ತು ಭಿಕ್ಷೆ ನೀಡೋದು ಕಾನೂನಿನ ಪ್ರಕಾರ ಅಪರಾಧ. ಆದರೆ ಈ ಮಹಾಶಯ ತನ್ನ ಕುಡಿತದ ಚಟಕ್ಕಾಗಿ ವಿಶೇಷ ಮಗುವಿನ ಜೊತೆ ಪತ್ನಿಯನ್ನು ಭಿಕ್ಷಾಟನೆಗಾಗಿ ದೂಡೋದು ಕ್ಷಮಿಸಲಾರದಂತಹ ಅಪರಾಧವಾಗಿದ್ದು ತಕ್ಕ ಶಿಕ್ಷೆ ಕೊಡಿಸಬೇಕಿದೆ. Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.